Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ನಾಳೆ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ರಂಗನಾಥ್ ಹೇಳಿರೋ ಪ್ರಕಾರ ಮೀನಾ, ಸೂರ್ಯ, ಶಾಂತಿ ಒಂದೇ ರೂಮಲ್ಲಿ ಮಲಗಿರ್ತಾರೆ. ಈ ರೋಹಿಣಿ ಮತ್ತು ಶಾಂತಿ ಇಬ್ಬರು ಎದ್ದು ಬೆಳಗ್ಗೆನೇ ಅವ್ರವ್ರ ಕೆಲಸ ಏನಿದೆ ಅಂತ ನೋಡ್ಕೊತಾ ಇರ್ತಾರೆ. ಪಾಪ ಮೀನಂಗೆ ಹುಷಾರಿಲ್ಲದ್ರಿಂದ ಲೇಟಾಗಿ ಎದ್ದು ಹೊರಗಡೆ ಬರ್ತಾಳೆ. ಅವಾಗ ಮೀನು ನೋಡಿದ್ರು ಶಾಂತಿ, ಏನು ಇವಾಗ ಎದ್ದು ಬರ್ತಿದ್ಯಾ ಮಹಾರಾಣಿ ಥರ, ಇಷ್ಟು ಗಂಟೆಗೆ ಎದ್ದು ಬಂದರೆ ಯಾವಾಗ ನೀನು ಟಿಫನ್ ಮಾಡೋದು, ಇನ್ನೂ ಬಾಗಿಲಿಗೂ ನೀರು ಹಾಕಿಲ್ಲ ನೀನು, ಬುದ್ಧಿ ಇಲ್ವೇನೆ ನೀನು, ನಿಮ್ಮ ಅಮ್ಮನ ಮನೆಯಾಗಿದ್ರೆ ಹೆಂಗೆ ಮಾಡ್ತೇನೆ, ಇದನ್ನೇ ಕಳ್ಸ್ಕೊಟ್ಟಿದ್ರೆ ನಿಮ್ಮ ಅಮ್ಮನ ಮನೇಲಿ ಅಂತ ಬೈತಾ ಇರ್ತಾರೆ. ಅದೇ ಟೈಮ್ಗೆ ವಾಕಿಂಗಿಂದ ಬಂದ ರಂಗನಾಥ್, ಯಾಕೆ ಆ ಮಗುಗೆ ಹಂಗೆ ಬೈತಾ ಇದೆಯಾ, ಅವ್ಳಿಗೆ ಹುಷಾರಿಲ್ಲ ಅಂತ ಗೊತ್ತು ತಾನೆ, ಒಂದಿನ ನೀನು ಮಾಡ್ಕೊಂಡ್ರೆ ಏನಾಗುತ್ತೆ, ಮಾಡ್ಕೊ ಹೋಗು ಅಂತ ಹೇಳ್ತಾರೆ. ಏನು ನಾನು ಮಾಡ್ಕೊಬೇಕಾ, ನಾನು ಮಾಡ್ಕೊಳ್ಳೋದಾದ್ರೆ ಇವಳೇನಕ್ಕೆ ಇರೋದು ಈ ಮನೇಲಿ, ಮಹಾರಾಣಿ ಥರ ಇರೋದಕ್ಕೆ ಬಿನ್ನಾಣಿ ಇವಳು ಅಂತ ಹೇಳ್ತಾರೆ. ಅವಾಗ ಏ ಏ ಶಾಂತಿ, ನಿಂಗೇನು ತಲೆಗಿಲ್ಲ ಕೆಟ್ಟಿದ್ಯಾ, ಮಗುಗೆ ಹುಷಾರಿಲ್ಲ ಅಂತ ಹೇಳ್ತಾ ಇಲ್ವಾ, ಅವಳು ಹುಷಾರಾಗಿದ್ದಾಗ ಎಲ್ಲನೂ ಮಾಡ್ಕೊಡ್ತಾ ಇದ್ರು ತಾನೆ, ಎಲ್ಲರೂ ತಿಂತಾ ಇದ್ರು ತಾನೆ, ಅವಳಿಗೆ ಹುಷಾರಿಲ್ಲ ಅಂತ ಹೇಳಿದಾಗ ಒಂಚೂರು ಅಡ್ಜಸ್ಟ್ ಮಾಡೋಕ್ಕಾಗಲ್ವಾ ನಿಮಗೆ ಅಂತ ರಂಗನಾಥ್ ಬೈತಾ ಇರ್ತಾರೆ. ಅದೇ ಟೈಮ್ಗೆ ಎಲ್ಲರೂ ಟಿಫನ್ ಮಾಡೋದಕ್ಕೋಸ್ಕರ ಹೊರಗಡೆ ಬರ್ತಾರೆ. ಈ ಕಡೆ ರೋಹಿಣಿ ಮನೋಜ್ ಬರ್ತಿದ್ದಂಗೆ, ಅಮ್ಮ ಏನಮ್ಮ ಟಿಫನ್ ಅಂತ ಮನೋಜ್ ಕೇಳ್ತಾನೆ. ಈ ಕಡೆ ಶ್ರುತಿ ಮತ್ತು ರವಿನೂ ಬರ್ತಾರೆ. ಆವಾಗ ಶಾಂತಿ ಇಟ್ಕೊಂಡು, ಎಲ್ಲಿ ಟಿಫನ್, ಇವಳು ಇನ್ನೂ ಇವಾಗ ಎದ್ದು ಬರ್ತಾ ಇದ್ದಾಳೆ, ಇವಳು ಟಿಫನ್ ಮಾಡೋದು ಯಾವಾಗ, ಅಡುಗೆ ಮಾಡೋದು ಯಾವಾಗ, ನಿಮಗೆಲ್ಲ ಹಾಕೋದು ಯಾವಾಗ ನಾನು ಅಂತ ಹೇಳ್ತಿರ್ಬೇಕಾದ್ರೆ ಶ್ರುತಿ ಇಟ್ಕೊಂಡು, ಪರವಾಗಿಲ್ಲ ಬಿಡಿ ಅತ್ತೆ, ಪಾಪ ಅವ್ರು ಮೀನವ್ರಿಗೆ ಹುಷಾರಿಲ್ಲ ಅಲ್ವಾ, ಪಾಪ ಚೆನ್ನಾಗಿದ್ದಾಗ ಅವ್ರು ಎಲ್ಲ ಟೈಮಲ್ಲೂ ಅಡ್ಜಸ್ಟ್ ಮಾಡಿ ಮಾಡಿದ್ದಾರೆ, ಅದು ಅಲ್ದಿರ ಇವತ್ತೊಂದಿನ ತಾನೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಬಿಡಿ ಅಂತ ಹೇಳ್ತಾರೆ. ಅವಾಗ ಮನೋಜ್ ಇಟ್ಕೊಂಡು, ಅಮ್ಮ ನಾನು ಇವಾಗ ಏನು ತಿಂಡಿ ಮಾಡ್ಕೊಂಡು ಹೋಗೋದಮ್ಮ, ನಾನು ಅಲ್ಲಿ ವರ್ಕ್ ಹೋಗಬೇಕು, ಬಿಸ್ನೆಸ್ ಮಾಡಬೇಕು, ಇವಳಿಂದ ನನ್ನ ಬಿಸ್ನೆಸ್ ಎಲ್ಲ ಹಾಳಾಗ್ತಾ ಇದೆ ಹಂಗೆ ಹಿಂಗೆ ಅಂತ ಮಾತಾಡೋಕ್ಕೆ ಶುರು ಮಾಡ್ತಾನೆ ಮನೋಜು. ಸೂರ್ಯ ಅಲ್ಲಿಗೆ ಬಂದ್ಬಿಟ್ಟು, ಯಾಕ್ರಪ್ಪ ನಾನು ಹೆಂಡ್ತಿ ಒಂದಿನ ಅಡುಗೆ ಮಾಡಿಲ್ಲ ಅಂದರೆ ನಿಮ್ಗೇನು ಬೆಳಕೆ ಹರಿಯೋದಿಲ್ವಾ, ಇಬ್ಬರಲ್ಲಿ ಒಬ್ಬರೇದು ಒಬ್ಬರಾದ್ರೂ ಒಬ್ರು ಮಾಡ್ಕೊಬೇಕಾಗಿತ್ತು ತಾನೇ, ಯಾವಾಗಲೂ ನಾನು ಹೆಂಡ್ತಿನೇ ಮಾಡಬೇಕು ಅಂತಿದ್ಯಾ, ಅವಳು ಚೆನ್ನಾಗಿದ್ದಾಗೆಲ್ಲ ಮಾಡಾಕಿದ್ದಾಳೆ ತಾನೇ, ಹುಷಾರಿಲ್ಲ ಅಂದಾಗ ಒಂದು ಟೈಮ್ ಮಾಡ್ಕೊಳಕ್ಕಾಗೋದಿಲ್ವಾ ನಿಮಗೆ ಅಂತ ಹೇಳಿದಾಗ ಶ್ರುತಿ ಇಟ್ಕೊಂಡು, ನೋಡಿ ಸೂರ್ಯ ಅವರೇ, ನನಗಂತೂ ಅಡುಗೆ ಮಾಡೋಕ್ಕೆ ಬರಲ್ಲ, ರವಿ ಮಾಡಿಕೊಟ್ರೆ ತಿಂತೀನಿ, ಅದಕ್ಕೋಸ್ಕರ ನಾನು ರವಿನ ಮದುವೆ ಆಗಿರೋದು ಅಂತ ಹೇಳ್ತಾಳೆ. ಅವಾಗ ಶಾಂತಿ, ಹಂಗಾರೆ ನನ್ನ ಮಗ ನಿನ್ಗೆ ಅಡುಗೆ ಅಡುಗೆ ಅವನೇ ಅಮ್ಮ ಅಂತ ಹೇಳಿದಾಗ, ಅಲ್ಲ ಅತ್ತೆ ಹಂಗಂತಲ್ಲ, ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ಅವ್ರು ಅಡುಗೆ ಮಾಡ್ಕೊಡ್ತಾರೆ, ನಾನು ತಿಂತೀನಿ ಅಷ್ಟೇ, ಅದಕ್ಕೋಸ್ಕರ ತಾನೇ ನಾನು ರವಿನ ಮದುವೆ ಆಗಿರೋದು ಅಂತ ಹೇಳ್ತಾಳೆ. ಈ ಕಡೆ ಶ್ರುತಿ ಮತ್ತು ರವಿ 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 ಇವತ್ತು ಆಗೋದಿಲ್ಲ, ಇವತ್ತು ಮನೇಲಿ ಟಿಫನ್ ರೆಡಿ ಆಗಲ್ಲ ಅನ್ಸುತ್ತೆ, ಬನ್ನಿ ರವಿ ನಾವೇ ಹೊರಗಡೆ ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಶ್ರುತಿ ಬಂದು ರವಿನ ಕರ್ಕೊಂಡು ಹೊರ್ಟೋಗ್ತಾಳೆ. ಈ ಕಡೆ ಮನೋಜ್ ಮತ್ತು ರೋಹಿಣಿ ಕೂಡ ಆಯಿತು ನಾವು ಹೊರಗಡೆ ತಿನ್ಕೊಂತೀವಿ ಅತ್ತೆ, ಇವತ್ತೊಂದಿನ ಅಲ್ವಾ ಪರವಾಗಿಲ್ಲ ಅಂದ್ಬಿಟ್ಟು ಅವರಿಬ್ಬರು ಹೊರಟೋಗ್ತಾರೆ. ಈ ಕಡೆ ಶಾಂತಿ ಮೀನಿಗೆ ಬೈತಾ ಇರ್ತಾಳೆ, ಎಲ್ಲರೂ ನನ್ನ ಮಕ್ಕಳನ್ನ ಉಪವಾಸ ಹೋಗೋ ಥರ ಮಾಡಿಬಿಟ್ಟಲೆ ನೀನು ಹಾಗೆ ಹೀಗೆ ಅಂತ. ಅವಾಗ ಸೂರ್ಯ ಇಟ್ಕೊಂಡು, ಯಾಕೆ ನೀನು ಇಬ್ಬರು ಸೊಸೆಂದಿರಿದ್ರಲ್ವ, ಇಬ್ಬರಲ್ಲಿ ಒಬ್ರಿಗೆ ಅಡುಗೆ ಮಾಡಿದ್ರೆ ಏನಾಗ್ಬಿಡ್ತಾಯಿತ್ತು, ಅವ್ರಿಬ್ರಿಗೆ ಮಾಡೋಕ್ಕೆಲ್ಲ ನೀನಾದರೂ ಮಾಡ್ಕೊತೀನಿ ಮಾಡಬೇಕಾಗಿತ್ತು, ಯಾಕೆ ಯಾವಾಗಲೂ ನನ್ನ ಹೆಂಡ್ತಿನೇ ಮಾಡಬೇಕಾ, ನನ್ನ ಹೆಂಡ್ತಿ ನಿಮ್ಮ ಮನೆಗೆ ಅಡುಗೆ ಕೆಲಸದೋಳು ಅಂತ ಅಂದ್ಕೊಂಡಿದ್ಯಾ ನೀನು, ಮೀನಾ ಬಾಯಿಲಿ ನೀನಂತ ಅಡುಗೆ ಮನೆಗೆ ಸೂರ್ಯ ರವಿನ ಸೂರ್ಯ ಮೀನನ್ನು ಕರ್ಕೊಂಡು ಹೋಗ್ತಾಳೆ. ಹಿಂದೆನೇ ಶಾಂತಿ ಬಂದು ನೋಡ್ತಾ ಇರ್ತಾಳೆ. ಸೂರ್ಯ ಬಂದ್ಬಿಟ್ಟು ಮೀನುಗೋಸ್ಕರ ಗಂಜಿ ಮಾಡಿ ಕೊಡ್ತಾನೆ. ಅಯ್ಯೋ ಇವನೇ ನೀನು ಇದಿಷ್ಟೆಲ್ಲ ಮಾಡ್ತಾ ಇದ್ದಾನೆ ಹೆಂಡ್ತಿಗೋಸ್ಕರ, ಇಷ್ಟೊಂದೆಲ್ಲ ಬದಲಾಗ್ಬಿಟ್ನ ಇವನು ಅಂತ ಶಾಂತಿ ಸೂರ್ಯನೇ ನೋಡ್ತಾ ಇರ್ತಾಳೆ.
ಸೂರ್ಯ ಇಟ್ಕೊಂಡು ಮೀನಿಗೆ ಗಂಜಿ ಮಾಡಿಕೊಟ್ಬಿಟ್ಟು, ನೋಡು ಮೀನಾ, ಇದ್ರಲ್ಲಿ ಅಪ್ಪನಿಗಾಗೋಷ್ಟು ಗಂಜಿನೂ ಇದೆ, ಅಪ್ಪನೂ ಗಂಜಿನೇ ಕುಡ್ಕೊತಾರೆ, ಮಧ್ಯಾಹ್ನಕ್ಕೆ ಬೇಕಾದ್ರೆ ಏನಾದ್ರು ನಾನು ತಂದ್ಕೊಡ್ತೀನಿ, ನೋಡು ನೀನು ಸುಮ್ಮನೆ ಅದು ಇದು ಕೆಲಸ ಮಾಡಿ ಅಂತ ಸುಸ್ತಾಗಬೇಡ, ನೀನು ಎರಡು ಮೂರು ದಿನ ರೆಸ್ಟ್ ಮಾಡು ಮೀನಾ ನೀನು ಅಂತ ಹೇಳಿದಾಗ, ಅಲ್ಲ ರೀ ಮನೇಲಿ ಕೆಲಸ ಎಲ್ಲ ಯಾರೀ ಮಾಡ್ತಾರೆ ಅಂತ ಹೇಳಿದಾಗ, ನೀನು ಏನು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ ಮೀನಾ, ನೀನು ಇಷ್ಟು ಅಂತ ಮನೆ ಕೆಲಸಕ್ಕೆಲ್ಲ ಮಾಡ್ದೆಲ್ಲ, ನೀನು ಏನು ಸಿಗ್ತಾಯಿದೆ ನಿನಗೋಸ್ಕರ, ನೀನು ಸುಮ್ಮನೆ ಇದ್ದರೆ ಸರಿ ಮೀನಾ, ನೀನು ನೀನು ಬೇಗ ರೆಡಿಯಾಗಿ ನೀನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ನಾನು ಅಂತ ಹೇಳ್ತಾನೆ. ಆವಾಗ ಮೀನಾ ರೀ ಟಿಫನ್ನೇ ಏನೂ ಮಾಡಿಲ್ಲ ರೀ ಪಾಪ ಅತ್ತೆ ಅಂತ ಹೇಳಿದಾಗ, ನೋಡು ಸಕ್ಕರೆ ಬೇಳ್ಗೆ ಏನಾದರೂ ಬೇಕಾದರೆ ಮಾಡ್ಕೊತಾರೆ, ಅವರಿಬ್ಬರು ಸೊಸೆದಿರಲ್ವ ಮಾಡಿಸ್ಕೊಂಡು ತಿಂತಾರೆ, ನೀನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬೇಡ, ನೀನು ಅಪ್ಪನಿಗೆ ಗಂಜಿದೆ, ಅಪ್ಪನೂ ಗಂಜಿ ಕುಡಿತಾರೆ, ನಡೀತಾರು ನೀನು ಫಸ್ಟು ಹಾಸ್ಪಿಟಲ್ಗೆ ಅಂತ ಸೂರ್ಯ ಮೀನನ್ ಕರ್ಕೊಂಡು ಹಾಸ್ಪಿಟ್ಲಿಗೆ ಬರ್ತಾನೆ. ಡಾಕ್ಟ್ರಲ್ಲಿ ಮೀನನ್ಗೆ ಒಂದೆರಡು ದಿನ ರೆಸ್ಟ್ ಮಾಡಬೇಕು, ಸ್ವಲ್ಪ ಒಳ್ಳೆ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ತುಂಬ ವೀಕ್ ಆಗಿದ್ದೀರ ನೀವು ಅಂತ ಹೇಳ್ತಾ ಇರ್ತಾರೆ. ಸರಿ ಅಂದ್ಬಿಟ್ಟು ಸೂರ್ಯ ಮೆಡಿಸಿನ್ಸ್ ತೊಗೊಂಬರ್ತೀನಿ ಇಲ್ಲೇ ಇರಮ್ಮ ಅಂತ ಹೊರಗಡೆ ಹೋಗಿ ಮೆಡಿಸಿನ್ಸ್ ತರಕ್ಕೆ ಹೋಗ್ತಾನೆ. ಅದೇ ಟೈಮ್ಗೆ ಒಂದು ಎಮರ್ಜೆನ್ಸಿ ಆ್ಯಂಬುಲೆನ್ಸ್ ಬರುತ್ತೆ. ಪಾಪ ಮೀನಾ ಅಯ್ಯೋ ಪಾಪ ಯಾರಿಗೂ ಏನಾಯಿತು ಅಂತ ಹೇಳ್ಬಿಟ್ಟು ಬಂದು ನೋಡ್ತಾ ಇರ್ತಾಳೆ. ಅದ್ರಲ್ಲಿ ನೋಡಿದ್ರೆ ಕ್ರಿಶ್ ಇರ್ತಾನೆ. ಕೃಷ್ಣ ನೋಡಿ ಮೀನಿಗೆ ತುಂಬ ಶಾಕ್ ಆಗುತ್ತೆ. ಅಯ್ಯೋ ಕ್ರಿಶ್ ಏನಾಯಿತು ಕ್ರಿಶ್ ಅಂದ್ಕೊಂಡು ಹತ್ರ ಬರ್ತಾನೆ. ಅಮ್ಮ ಏನಾಯಿತು ಅಂತ ರೋಹಿಣಿ ಅವ್ರ ಅಮ್ಮನ ಕೇಳಿದಾಗ, ಹೀಗೆ ಅಮ್ಮ ಆಟ ಆಡ್ತಾ ಇದ್ದ, ಬಿದ್ದ, ಕಣ್ಣು ಏಟ್ ಮಾಡ್ಕೊಂಬಿಟ್ಟಿದ್ದಾನೆ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಇಲ್ಲಿ ಕರ್ಕೊಂಬಂದಿದ್ದಾರೆ ಅಂತ ಹೇಳಿದ ತಕ್ಷಣ, ಅಯ್ಯೋ ಪಾಪ ನೀವು ಒಬ್ಬರೇ ಬೇರೆ ಬಂದಿದ್ದೀರಾ, ಅಯ್ಯೋ ಜೊತೆಗೆ ಯಾರೂ ಬಂದಿಲ್ವಾ ಅಮ್ಮ ಅಂತ ಕೇಳಿದಾಗ, ಇಲ್ಲಮ್ಮ ಯಾರೂ ಬಂದಿಲ್ಲ ಅಂತ ಹೇಳಿದಾಗ, ಅಯ್ಯೋ ಸರಿ ಬನ್ನಿ ಬನ್ನಿ ಅಂತ ಹೊರಗಡೆ ಎಮರ್ಜೆನ್ಸಿಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾರೆ ಕೃಷ್ಣ ನೋಡಿಕೊಂಡು. ಸೂರ್ಯ ಅಲ್ಲಿ ಬಂದ್ಬಿಟ್ಟು, ಅಯ್ಯೋ ಆಂಟಿ ನೀವೇನು ಇಲ್ಲಿ ಅಂತ ಹೇಳಿದಾಗ, ರೀ ಕ್ರಿಶ್ ಪಾಪಾಗಿ ಬಿದ್ದು ಗಾಯ ಮಾಡ್ಕೊಂಬಿಟ್ಟಿದ್ದಾನೆ ಕಣ್ರಿ, ಅದಕ್ಕೋಸ್ಕರ ನಾನು ಇಲ್ಲೇ ಇದ್ದೀನಿ ಅಂತ ಹೇಳಿದಾಗ, ಅಯ್ಯೋ ಹೌದಾ, ಯಾಕೆ ಏನಾಯಿತು ಅಂತ ಹೇಳಿದಾಗ, ಯಾವುದೋ ಗಾಡಿ ಬಂದು ಗುದ್ಬಿಟ್ಟಿದ್ಯಪ್ಪ, ಏನೋ ಆಪ್ರೇಷನ್ ಮಾಡಬೇಕು ಅದು ಇದು ಅಂತಿದ್ದಾರೆ, ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ, ಅಯ್ಯೋ ಆಂಟಿ ಹಂಗೆಲ್ಲ ಏನು ಇದು ಮಾಡ್ಕೊಂಬಿಡಿ, ಮೀನಾ ನೀನು ಜೊತೆ ಇದ್ದು ಸ್ವಲ್ಪ ನೋಡ್ಕೊಳ್ಳಮ್ಮ, ಪಾಪ ಅವ್ರಿಗೂ ಏನೂ ಗೊತ್ತಾಗಲ್ಲ ಅನಿಸುತ್ತೆ, ನಾನು ಇಲ್ಲೇ ಹತ್ರದಲ್ಲೇ ಇರ್ತೀನಿ, ಏನಾದರೂ ಇದ್ದರೆ ಬರ್ತೀನಿ ಅಮ್ಮ ಅಂದ್ಬಿಟ್ಟು ಸೂರ್ಯ ಹೇಳ್ತಾನೆ. ಪಾಪ ಸೂರ್ಯ ಮೀನಾ ಇಬ್ಬರು ಪಾಪ ಹುಡುಗನ್ ನೋಡ್ಕೊಂಡು ಅಲ್ಲೇ ಎಮರ್ಜೆನ್ಸಿ ಹತ್ರ ವೆಯ್ಟ್ ಮಾಡ್ತಾ ಇರ್ತಾರೆ. ಈ ಕಡೆ ರೋಹಿಣಿ ಅವ್ರ ಅಮ್ಮ ಹೋಗ್ಬಿಟ್ಟು ರೋಹಿಣಿ ಕಾಲ್ ಮಾಡ್ತಾಳೆ. ರೋಹಿಣಿ ರೋಹಿಣಿ ಬಂದ್ಬಿಟ್ಟು ಮನೋಜನ್ ಶೋರೂಮಲ್ಲಿ ಒಬ್ಬರು ಕಸ್ಟಮರ್ಸ್ ಬಂದಿರ್ತಾರೆ, ಅವ್ರ ಹತ್ರ ಮಾತಾಡ್ ಮಾತಾಡ್ತಾ ಇರ್ತಾಳೆ ವಾಷಿಂಗ್ ಮಿಷಿನ್ ಬಗ್ಗೆ. ಅದೇ ಟೈಮ್ಗೆ ಅವಳಿಗೆ ಕಾಲ್ ಬರುತ್ತೆ ಅವ್ರ ಅಮ್ಮಂದು. ಅದನ್ನ ನೋಡಿ ರೋಹಿಣಿ ಶಾಕ್ ಆಗಿಬಿಟ್ಟು ಸೈಡಲ್ಲಿ ಬಂದು ಮಾತಾಡ್ತಾಳೆ. ಅಯ್ಯೋ ಅಮ್ಮ ಯಾಕಮ್ಮ ಕಾಲ್ ಮಾಡ್ತಿದ್ಯಾ ನೀನು ಅಂತ ಹೇಳಿದ ತಕ್ಷಣ ಈ ಕಡೆ ಅವ್ರ ಅಮ್ಮ ಅಳ್ತಾ ಇರೋದು ಕೇಳುತ್ತೆ. ಅಮ್ಮ ಏನಾಯಿತು ಯಾಕೆ ಅಂತ ಕೇಳಿದಾಗ, ಈ ಥರ ಕ್ರಿಶ್ ಬಿದ್ದು ಏಟ್ ಮಾಡ್ಕೊಂಡ್ಬಿಟ್ಟಿದ್ದೆ ನಮ್ಮ ಕಣ್ಣಿಗೆ ಏಟಾಗಿದೆ, ಏನೋ ಆಪ್ರೇಷನ್ ಮಾಡಬೇಕು ಅಂತಿದ್ದಾರೆ, ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾಯಿಲ್ಲ ಅಂತ ಹೇಳಿದಾಗ, ಅಯ್ಯೋ ಹೌದಾ ಅಮ್ಮ ಏನಾಯ್ತಮ್ಮ ಅಂತ ಅಳ್ಕೊಂಡು ರೋಹಿಣಿ, ಯಾವ ಹಾಸ್ಪಿಟ್ಲಿಗೆ ಹೇಳಮ್ಮ ನಾನು ಈಗಲೇ ಬರ್ತೀನಿ ಅಂತ ಹೇಳಿದಾಗ, ಈಗ ನೀನು ಬರೋದು ಬೇಡ ಕಲ್ಯಾಣಿ ಅಂತ ಹೇಳಿದಾಗ, ಯಾಕಮ್ಮ ನಾನು ಬರಬಾರ್ದು ಅಂತ ಹೇಳಿದಾಗ, ಇಲ್ಲಿ ಮೀನಾ ಸೂರ್ಯ ನಾವು ಇಲ್ಲಿ ಬಂದ ತಕ್ಷಣವೇ ಸಿಕ್ಕಿದ್ರಮ್ಮ, ಅವರಿಬ್ಬರೇ ಇಲ್ಲಿ ನಮ್ಮ ಜೊತೆ ಇದ್ದಾರೆ, ನಾನು ನೀನು ಇಲ್ಲಿಗೆ ಬಂದರೆ ಖಂಡಿತ ಸಿಗಾಕೋತಿಯಮ್ಮ ಬೇಡ ಅಂತ ಹೇಳಿದಾಗ, ಅಯ್ಯೋ ಇವಾಗ ಏನು ಮಾಡೋದು ಅಮ್ಮ ಅಂತ ಹೇಳಿದಾಗ, ಅವರಿಬ್ಬರು ಈ ಕಡೆ ಹೋಗಿದ ತಕ್ಷಣ ನಿನಗೆ ಫೋನ್ ಮಾಡ್ತೀನಿ ಕಲ್ಯಾಣಿ, ಸ್ವಲ್ಪ ನಿಂತ್ಕೊ ಅಮ್ಮ, ಸ್ವಲ್ಪ ಸುಮ್ಮನೆ ಸುಮ್ಮನೆ ಪ್ರಾಬ್ಲಮ್ ಮಾಡ್ಕೋಬೇಡ ನೀನು ಅಂತ ಹೇಳಿದಾಗ, ಅಯ್ಯೋ ಸರಿ ಅಮ್ಮ ಆಯಿತು, ಅವರಿಬ್ಬರು ಹೋಗಿದ ತಕ್ಷಣ ನನಗೆ ಫಸ್ಟು ಫೋನ್ ಮಾಡಮ್ಮ, ನನಗೆ ಮನಸ್ಸು ಸಮಾಧಾನ ಆಗ್ತಾಯಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಈ ಕಡೆ ಮನೋಜ್ ಬರ್ತಿದ್ದಂಗೆ ಯಾಕೆ ರೋಹಿಣಿ ಏನಾಯ್ತು ಅಂದಾಗ, ಏನಿಲ್ಲ ಪಾರ್ಲರಿಂದ ಫೋನು ಅಷ್ಟೇ ಅಂತ ಹೇಳಿದಾಗ, ಸರಿ ನಮ್ಮ ಹತ್ರ ಇರೋ ಪ್ರಾಡಕ್ಟ್ಸ್ ಬಗ್ಗೆ ಎಲ್ಲ ಮಾತಾಡ್ತಾರಂತೆ, ನೀನು ನೀನು ತಿಳ್ಕೊಂಡ್ರೆ ಒಳ್ಳೇದಲ್ವ, ಅದಕ್ಕೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ಡೀಲರ್ ಜೊತೆ ಡೀಲರ್ ಜೊತೆ ಮನೋಜು ರೋಹಿಣಿ ಮತ್ತು ಮಾತಾಡ್ತಾ ಇರ್ತಾರೆ. ಪಾಪ ರೋಹಿಣಿ ಅಂತೂ ಟೆನ್ಷನ್ ಆಗ್ಬಿಟ್ಟಿರ್ತಾಳೆ, ಅಯ್ಯೋ ಪಾಪ ಕ್ರಿಶ್ಗೆ ಏನಾಯ್ತೋ ಏನೋ ಅಂತ.
ಈ ರೋಹಿಣಿ ತಾನು ಯ ತುಂಬ ಒಳ್ಳೆಯವಳು, ಹಾಗೆ ಹೀಗೆ ತನಗೆಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಅನ್ಕೊತಾ ಇರ್ತಾಳೆ. ಆದರೆ ವಿಧಿ ಬರಹ ಅನ್ನೋದು ಇರುತ್ತಲ್ಲ, ಅದನ್ನು ಯಾರೂ ಮೀರ್ಸೋಕ್ಕಾಗೋದಿಲ್ಲ. ದೇವ್ರಿಗೆ ಮೋಸ ಮಾಡಿ ನಾನು ವ್ರತ ಮಾಡ್ತೀನಿ ಹಾಗೆ ಹೀಗೆ ಅಂತೇಳಿ ವ್ರತ ಮಾಡೋಕ್ಕೋಗಿ ಏನೇನೋ ಮಾಡಿಕೊಂಡು ಈಗ ಅವಳು ವ್ರತನ ಭಂಗ ಮಾಡಿರೋದಕ್ಕೆ ಈಗ ಅವ್ರ ಮಗನಿಗೆ ಒಂದು ಶಾಪ ಥರ ಆಗಿದೆ. ನೋಡಬೇಕಾಗಿದೆ ಮುಂದಿನ ಸಂಚಿಕೆಗಳಲ್ಲಿ ಈಗಲಾದರೂ ತಾನು ಮಾಡಿರೋ ಕರ್ಮನ ಅವ್ಳು ಕಳ್ಕೊಂಡು ನಿಜ ಎಲ್ಲ ಒಪ್ಕೊತಾಳ ಅಥವಾ ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾಳ, ಸೂರ್ಯ ಮೀನನ ಹತ್ರ ತಗ್ಲಾಕೊಂತಾಳ ಅಂತ ನೋಡಬೇಕಾಗಿದೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.